ಸಂಘಟನೆ ಎಲ್ಲ ಗೌರವಾನ್ವಿತ ಅಧ್ಯಕ್ಷರೇ, ಕಾರ್ಯದ ಕಾರ್ಯಾಧ್ಯಕ್ಷರೇ, ಪದಾಧಿಕಾರಿಗಳೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ಗೋವಾದಲ್ಲಿರುವಂತ ಸಮಸ್ತ ಕನ್ನಡಿಗರಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡುವುದರ ಮೂಲಕ ಇವತ್ತು ಗೋವಾದಲ್ಲಿ ಒಂದು ಐತಿಹಾಸಿಕವಾದಂತ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಗ್ತಾ ಇದೆ. ನಿನ್ನೆ ಇಡೀ ಕರ್ನಾಟಕದಲ್ಲಿ ಎಪ್ಪತ್ತನೆಯ ರಾಜ್ಯೋತ್ಸವ ಕಾರ್ಯಕ್ರಮ ಆಯಿತು. ಇವತ್ತು ಎರಡನೇ ತಾರೀಕಿಗೆ ಇಡೀ ನಮ್ಮ ಗೋವಾದಲ್ಲಿ ವಾಸಿಸಿರುವಂತ, ನೆಲೆಸಿರುವಂತ ಸ್ವಾಭಿಮಾನಿ ಕನ್ನಡಿಗರ ರಾಜ್ಯೋತ್ಸವದ ಸಮಾರಂಭದಲ್ಲಿ ಸೇರಿದಂತ ಎಲ್ಲ ಸ್ವಾಭಿಮಾನಿ ಕನ್ನಡಿಗರೇ, ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಗೋವಾದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕನ್ನಡಿಗರಿದ್ದಾರೆ. ಈ ಗೋವಾ ಅಭಿವೃದ್ಧಿ ಆಗಲಿಕ್ಕೆ ನಮ್ಮ ಕನ್ನಡಿಗರ ಒಂದು ದೊಡ್ಡ ಕೊಡುಗೆ ಇಲ್ಲಿದೆ ಅನ್ನುವಂಥದ್ದನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಬರ್ತಾ ಇದ್ದೀನಿ. ಯಾಕಂದ್ರೆ ಇದೆಲ್ಲ ನಮ್ಮ ವಿಜಯಪುರ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಕಲಬುರಗಿ, ರಾಯಚೂರು ಹಿಡಿದು ಸಮಸ್ತ ಅವರಂತೂ ನಮ್ಮ ಏನು ಕರಾವಳಿಯವರು ಶೆಟ್ಟರಂತರು ಎಲ್ಲ ಕಡೆ ಅದಾರ. ಇಡೀ ಜಗತ್ತಿನಾಗ ಶೆಟ್ಟರ ಅಂಗಡಿ ಇಲ್ಲಾರ್ದು ಒಂದು ಹೋಟೆಲ್ ಇಲ್ಲಾರಂತ ಜಗತ್ತು ಎಲ್ಲಿಯೂ ಇಲ್ಲ, ಒಂದು ದೇಶದೊಳಗಲ್ಲ. ಅವರು ಎಲ್ಲರ ಜೊತೆಗೆ ಪ್ರೀತಿ ಹೊಂದಾಣಿಕೆ ಇಲ್ಲ. ಇವತ್ತು ನಾವೆಲ್ಲ ಏನ್ ಕರಿತಿದ್ವಿ, ಉಡುಪಿ ಹೋಟೆಲ್ ಅಂತ ಕರಿತಿದ್ವಿ ಮೊದಲು ನಾವು ಸಣ್ಣವರಿದ್ದ. ಇವತ್ತು ಜಗತ್ತಿನಾಗ ನಾವು ಎಲ್ಲಿ ದುಬೈಗೆ ಹೋಗ್ಲಿ, ಅಮೆರಿಕಕ್ಕೆ ಹೋಗ್ಲಿ, ಆಸ್ಟ್ರೇಲಿಯಾಕ್ಕೆ ಹೋಗ್ಲಿ, ಅಲ್ಲಿ ಒಂದರೆ ಉಡುಪಿ ಹೋಟೆಲ್ ಇರ್ಲಾಕೆ ಬೇಕು. ಈಗ ಹಂಗೇನೆ ಕನ್ನಡಿಗರು ಹೆಂಗದಾರ ಅಂದ್ರ ಜಗತ್ತಿನಾಗ ಯಾವ ದೇಶನಾಗೂ ಇಲ್ಲ ಅನ್ನಂಗಿಲ್ಲ, ಎಲ್ಲಾ ಕಡೆ ಕನ್ನಡಿಗರು ಅದಾರ. ಈಗ ಕನ್ನಡಿಗರ ಸಂಖ್ಯೆ ಎಷ್ಟಾಗ, ನೀವು ದಿಲ್ಲಿಗೆ ಹೋದ್ರೆ ದಿಲ್ಲಿ ಕನ್ನಡ ಸಂಘ ಇದೆ, ಗೋವಾದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ, ಅಮೆರಿಕಕ್ಕೆ ಹೋದ್ರೆ ಇದೆ, ದುಬೈದಾಗಿದೆ ಕನ್ನಡಿಗರ ಸಂಘ. ಆದ್ರೆ ಒಂದು ಮಾತು ಹೇಳ್ತೀನಿ, ನಮ್ಮ ಕನ್ನಡಿಗರು ಮತ್ತು ನಮ್ಮ ಹಿಂದೂಗಳು ಯಾವ ದೇಶಕ್ಕೆ ಹೋಗ್ತಾರೆ, ಯಾವ ರಾಜ್ಯಕ್ಕೆ ಹೋಗ್ತಾರ, ಆ ದೇಶದ ಅನ್ನ ತಿಂದು ಅವ್ರಿಗೆ ಋಣಿಯಾಗಿರ್ತಾರೆ, ಅವ್ರ ಪ್ರೀತಿಯಿಂದ ಇರ್ತಾರೆ. ಎಂದೂ ಮತ್ತೊಂದು ರಾಜ್ಯದಲ್ಲಿ ಆಗಲಿ ಮತ್ತೊಂದು ದೇಶದಲ್ಲಿ ಭಾರತೀಯರು ಯಾವುದೇ ರೀತಿಯ ಆ ದೇಶ ವಿರೋಧಿ ಚಟುವಟಿಕೆ ಮಾಡದೇ ಇರುವಂತ ನಾಗರಿಕರು ಜಗತ್ತಿನಾಗ ಯಾರಾದ್ರೂ ಅಂದ್ರೆ ಭಾರತೀಯರು. ಎಲ್ಲಿ ಹೋದರೂ ಸಹ ಅಲ್ಲಿ ಜನರ ಜೊತೆ ಹೊಂದಾಣಿಕೆಯಾಗಿ ಪ್ರೀತಿ ವಿಶ್ವಾಸದಿಂದ ಇವತ್ತು ಗೋವಾದಲ್ಲಿ ಸಹ ಎಷ್ಟೊಂದು ನೀವು ದೊಡ್ಡ ಸಂಖ್ಯೆಯಲ್ಲಿದ್ರು ಸಹ ಯಾವುದೇ ರೀತಿ ತೊಂದರೆ ಕೊಡದೆ, ಗಲಾಟೆ ಮಾಡದೆ, ದಂಗೆ ಮಾಡದೆ ಪರಿಶ್ರಮ ಪಟ್ಟು ಇವತ್ತು ನೋಡಿ ಎಷ್ಟೋ ಬಂಜಾರ ಸಮಾಜದವರಿದ್ದಾರೆ, ಹಾಲಮತ ಸಮಾಜದವರಿದ್ದಾರೆ, ಲಿಂಗಾಯತರಿದ್ದಾರೆ, ನಮ್ಮ ಶೆಟ್ಟರಿದ್ದಾರೆ, ಬಂಟ್ಸ್ ಅದಾರೆ, ದಲಿತರಿದ್ದಾರೆ. ಆದ್ರೆ ಗೋವಾದಲ್ಲಿ ಎಲ್ಲರೂ ಇಲ್ಲಿಯ ಜನರ ಜೊತೆಗೆ ಹೊಂದಾಣಿಕೆಯಾಗಿ, ಯಾಕಂದ್ರೆ ನಾವು ಕನ್ನಡಿಗರಂದ್ರೆ ಹೆಂಗಂದ್ರೆ ಹಾಲಿನಲ್ಲಿ ಜೇನುತುಪ್ಪ ಸೇರಿಸದಂಗೆ ಅಷ್ಟು ರುಚಿಯಾಗಿನೇ ನಾವು ಇರ್ತೀವಿ. ಯಾವುದೇ ರೀತಿಯ ಆ ರಾಜ್ಯಕ್ಕಾಗಲಿ ಅಲ್ಲಿರುವಂತಹ ಮೂಲ ನಿವಾಸಿಗಳಿಗೆ ತೊಂದರೆ ಮಾಡುವುದಿಲ್ಲ. ಜಗತ್ತಿನಾಗ ಯಾವುದಾದರೂ ಭಾರತದ ನಾಗರಿಕರು ಎಲ್ಲಾದ್ರೂ ಜಗತ್ತಿನಾಗ ಯಾವ್ದಾದ್ರು ದೇಶನಾಗ ಶಾಂತಿ ಕದಡುವಂತದ್ದು, ನಾವು ಬೇರೆ ದೇಶ ಬೇಡಬೇಕು ಅನ್ನುವಂಥದ್ದು ಎಲ್ಲಾದ್ರೂ ಎಲ್ಲ ಕಂಡಿರ ಒಬ್ಬರ ಭಾರತೀಯರು. ನೀವು ಜರ್ಮನ್ದಾಗ ನೋಡ್ರಿ, ಜಪಾನ್ದಾಗ ನೋಡ್ರಿ, ಅಮೆರಿಕಾದಾಗ ನೋಡ್ರಿ, ಎಲ್ಲ ಕಡೆ ಇವತ್ತು ನೋಡಿ. ದುಬೈ, ದುಬೈದಲ್ಲಿ ಹೆಂಗ ಗೋವಾದಲ್ಲಿ ನಾಲ್ಕು ಲಕ್ಷ ಜನ ಕನ್ನಡಿಗರು ಅದಾರ, ಅಲ್ಲೂ ಫಾರ್ಟಿ ಪರ್ಸೆಂಟ್ ನಮ್ಮ ಭಾರತೀಯರು ಅದಾರ. ಆದ್ರ ನಾನು ಮೊನ್ನೆ ಹೋದಾಗ ದುಬೈದಾಗ ಹೇಳ್ತಾ ಇದ್ರು ಅಲ್ಲಿ ಅವರು, ಇವತ್ತು ಭಾರತೀಯರನ್ನ ಬಹಳ ಗೌರವ ಕೊಡ್ತಾರೆ ದುಬೈ ಅರಬ ಕಂಟ್ರಿಗಳಲ್ಲಿ. ಯಾಕಂದ್ರೆ ಇವರು ಯಾವ ಮನ್ಯಾಗ ಊಟ ಮಾಡ್ತಾರೋ ಅದರಲ್ಲಿ ವಿಷ ಹಾಕೋ ಕೆಲಸ ಮಾಡುದಿಲ್ಲ ಭಾರತೀಯರು ಅಂತ ಹೇಳಿ. ಅದಕ್ಕ ನಾವು ಹೋದಾಗ ದುಬೈದಾಗ ಹೇಳ್ತಿದ್ರು, ಭಾರತೀಯರಂದ್ರೆ ಅವರಿಗೆ ವೀಸಾ ಸರಳ ಸಿಗ್ಲಾಕತ್ತದ, ಪಾಕಿಸ್ತಾನ ಅಂದ್ರೆ ಬರಬೇಡಲಕತ್ತಾರ. ಪಾಕಿಸ್ತಾನದವ್ರನ್ನ ಪಾಕಿಸ್ತಾನದಾಗ ನೋಡ್ರಿ, ಅರಬ್ ಕಂಟ್ರಿ ಒಳಗೆ ಪಾಕಿಸ್ತಾನದವ್ರು ಹೊರಗೆ ಹಾಕ್ಲಕತ್ತಾರ. ಭಾರತದವ್ರನ್ನ ಸ್ವಾಗತ ಮಾಡ್ತಾರೆ. ಇವತ್ತು ಸೌದಿ ತಗೋರಿ, ಮಸ್ಕತ್ ತಗೋರಿ, ದುಬೈ ತಗೋರಿ, ಅಮೇರಿಕಾ ತಗೋರಿ, ಆಫ್ರಿಕಾದಾಗ ಸಹಿತ ಹೋದಾರ ನಮ್ಮವ್ರು. ಇಂಥ ದೇಶ ಬಿಟ್ಟಲ್ಲ. ಆದ್ರ ಎಲ್ಲೂ ಸಹಿತ ಭಾರತೀಯರು ಆ ದೇಶಕ್ಕೆ ನಿಷ್ಠರಾಗಿರ್ತಾರೆ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ಬಂಧುಗಳೇ, ಗೋವಾ ಇಟ್ಟು ಶಾಂತಿ ಯಾಕೈತೆ ಅಂದ್ರ ನಾವು ಕನ್ನಡಿಗರು ಬಹಳ ಮಂದಿ ಇದೀವಿ ಅಂತ ಹೇಳಿ ಶಾಂತಿ ಇದೆ ಗೋವಾ. ನಾನು ಬಹಳ ಖುಷಿ ಆಯ್ತು ಇವತ್ತು. ಐವತ್ತು ಸಂಘಟನೆಗಳದಾವ ಕನ್ನಡದ, ಇರುವುದೇ ಮೂರು ಜಿಲ್ಲಾ, ಆ ಮೂರು ಜಿಲ್ಲಾದಾಗ ಐವತ್ತು. ನಮ್ ಹಿಂಗಾಯ್ತದ ಅಮೇರಿಕಾಕ ಕಪ್ಪಿಗಳನ್ನೆಲ್ಲ ಕತ್ತಿದಾರತ್ತ. ಎಲ್ಲ ಅಮೇರಿಕಾಕ್ಕೆ ಏನು ಕಪ್ಪಿಗಳು ಬೇಕಾಗಿದ್ದು ಎಲ್ಲಾ ದೇಶದ್ದು ಬುಟ್ಟಿ ಒಳಗೆ ಹಾಕಿ ಅಮೇರಿಕಾದ ದೇಶಕ್ಕೆ ಜರ್ಮನ್, ಜಪಾನು, ಪಾಕಿಸ್ತಾನ, ಅಫ್ಘಾನಿಸ್ತಾನ ಎಲ್ಲಾ ಕಪ್ಪಿಗಳು ಹಾಕಿ ಅವಕ್ಕೆ ಮ್ಯಾಗೇನು ಪ್ಯಾಕ್ ಮಾಡಿರ್ಲಿಲ್ಲ. ಆದ್ರೆ ನಮ್ಮ ಈ ಭಾರತದಿಂದ ಕಪ್ಪಿ ಹೊಂಟಿದ್ವು ಅಂತ.
ಅವು ಅವಾಗೆಲ್ಲ ಪ್ಯಾಕ್ ಮಾಡಿದ್ರು. ಆದ್ರೆ ಈ ಭಾರತದಿಂದ ಹೊಂಟಂತ ಕಪ್ಪಿಗಳ ಮ್ಯಾಗ ಏನು ಪ್ಯಾಕ್ ಮಾಡಿರ್ಲಿಲ್ಲ. ಅವ್ರು ಕೇಳಿದ್ರಕ್ಕ, ಇಷ್ಟೆಲ್ಲಾ ದೇಶದ ಕಪ್ಪಿಗಳು ಪ್ಯಾಕ್ ಮಾಡಿರಿ, ಆದ್ರ ಈ ಭಾರತದ ಕಪ್ಪಿಗಳು ಯಾಕೆ ಪ್ಯಾಕ್ ಮಾಡಿಲ್ಲ ಅಂದ್ರ ಅವ್ರು ಹೇಳದತ್ತ ಹಡಗದಾಗ ಏನ್ ಕಾಳಜಿ ಮಾಡಬೇಡ್ರಿ, ಆ ಭಾರತದ ಕಪ್ಪಿಗಳು ಹೆಂಗದ ಅಂದ್ರೆ ಯಾವ ಮುಂದೆ ಬರ್ತಾನೆ ಅಂದ್ರೆ ಕಾಲೇ ತಾವೇ ಜಗ್ತಾವ, ಅದಕ್ಕೇನು ಹಾಕೋದೇ ಬೇಡ. ಅವ ಅಮೇರಿಕಾ ಹೋಗುತ್ತಾನೆ, ಒಂದು ಕಪ್ಪಿನೂ ಭಾರತದ ಹೊರಗೆ ಬಂದಿದ್ದಿಲ್ಲ. ಯಾಕಂದ್ರ ಒಬ್ಬ ಚಲೋ ಆಗ್ತಾನ, ಗೋವಾದಾಗ ಬೆಳಿಲಾಕತ್ತಾನ ಅಂದ್ರೆ ಬೇರೆ ಯಾರು ಬೇಕಾಗಿಲ್ಲ, ನಮ್ಮ ಕನ್ನಡಿಗರೇ ಹಿಡಿದು ಜಗ್ಗಿ ಒಳಗೋಗ್ಬಿಡ್ತಾರ. ಅದಕ್ಕ ನೀವೆಲ್ಲರೂ ಒಕ್ಕಟ್ಟಾಗ್ರಿ, ಕನ್ನಡಿಗರು ಒಕ್ಕಟ್ಟಾಗಿ ನಿಮ್ಮ ಶಕ್ತಿ, ನೀವಂತರೂ ಜನರ ಪ್ರೀತಿ ಒಳಗಿದ್ರಿ. ನಾವೇನು ಇಲ್ಲಿ ಮೂಲ ನಿವಾಸಿಗಳ ಜೊತೆ ಘರ್ಷಣೆ ಇಲ್ಲ, ಅವ್ರ ಯಾವುದೇ ರೀತಿ ಇಲ್ಲ, ಅಂತಂದ್ರಂಗೆ ಅವರ ಸಹೋದರರಾಗಿನೇ ನಾವು ಇದೀವಿ. ಆದ್ರೂ ಸಹ ನಮ್ಮ ಶೆಟ್ರ್ ಹೇಳಿದ್ರಲ್ಲ, ಅವ್ರು ರಾಜಕೀಯವಾಗಿನೂ ಸ್ವಲ್ಪ ಶಕ್ತಿ ಬೇಕಾಗ್ತದೆ. ಇವತ್ತು ವಿಧಾನಸಭೆದಾಗ ಏನೈತಿ, ನಮ್ಮ ಕರ್ನಾಟಕ ವಿಧಾನಸಭೆ ನೋಡ್ಲಾಕತ್ತಿರಲ್ಲ, ನಮ್ಮ ವಿರೋಧ ಪಕ್ಷಗಳು ಆರಾಮ ಊಟ ಮಾಡಿ ಮಕ್ಕೊಂಡ್ಬಿಟ್ಟಾವ. ಹೆಂಗಂದ್ರ ನಮ್ಮ ವಿರೋಧ ಪಕ್ಷ ನಾಯಕರು, ನಮ್ಮ ಪಕ್ಷದ ಅಧ್ಯಕ್ಷರು ರಾತ್ರಿ ಡಿ ಕೆ ಶಿವಕುಮಾರ್ ಮನೆ ನಾಟಿ ಕೋಳಿ ರಾಗಿ ಮುದ್ದೆ ಹೊಡಿಯಕ್ ಹೋಗ್ತಾರ. ಅವ್ರಿಬ್ರು ಕೂಡ ಮುಂಜಾನೆ ಸಿದ್ದರಾಮಯ್ಯ ಮನೆಗೆ ಇಡ್ಲಿ ಹೊಡ್ಯಾತಿರ್ತಾರ. ಮತ್ತೆ ವಿಧಾನಸಭೆದಾಗ ಹೊಯ್ಕೋರ್ ಯಾರು? ನಾವ್ ಒಬ್ಬನೇ. ನನಗ ಮೊನ್ನೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಕರೆದ್ರು ನನಗ, ನಾ ಹೊಂಟಿದ್ದೆ, ಏ ಯತ್ನಾಳ್ ಇಲ್ಲಿ ಬಾಲೆ ಬಾ ಅಂದ್ರು. ಯಾಕ್ರಿ ಕಳಗ್ ಊಟ ಮಾಡ್ಸಿವಿ, ಊಟಕ್ಕೆ ನಡಿ ಅಂತಂದ್ರು. ಯಾರ್ದು ಊಟ ಆಗ್ತದೆ? ಜಮೀರ್ ಅಹಮದ್ ಖಾನ್ ಬರುದಿಲ್ಲ ಆತಂದ್ರು. ಅಲ್ಲ ಬಾರ ಬಾ, ಅದಕ್ಕೆ ನಾವು ಏನಿಲ್ಲ ಸರ್, ಜಮೀರ್ ಅಹಮದ್ ನಿಮ್ದಿದ್ರೆ ಏನಾರ ಹೇಳ್ರಿ, ನಿಮ್ದಿದ್ರು ಬರುದಿಲ್ಲ. ಯಾಕಂದ್ರೆ ನಾವು ವಿರೋಧ ಪಕ್ಷದ ನಾಯಕ, ಯಾಕಂದ್ರೆ ನಮ್ಮ ವಿರೋಧ ಪಕ್ಷನೇ ಇಲ್ಲ ಕರ್ನಾಟಕ ವಿಧಾನಸಭೆದಾಗ. ಏ ನಿಮ್ ಆ ಆ ಅಶೋಕ ವಿಜಯೇಂದ್ರಕ್ಕಿಂತ ನಿಂದೇ ಹೆಚ್ಚಾಗಿ ವಿಧಾನಸಭೆ ಬಹಳ ಬಹಳ ಅತಿ ಮಾಡ್ಲಕತ್ತಿ ಅಂದ್ರು. ನಾ ಅತಿ ಮಾಡೋ ಒಬ್ಬನೇ ಇದ್ರು, ಒಬ್ಬನೇ ಇದ್ರು ಒಂಟಿ ಸಲಗ. ಅದಕ್ಕೆ ಬಂಧುಗಳೇ, ಇವತ್ತು ನೀವೆಲ್ಲರೂ ಇಲ್ಲಿ ಗೋವಾದಾಗ ಘೋಷಣೆ ಕೊಟ್ರಿ ಏನಂತ ಹೇಳಿ, ಮುಂದಿನ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಹೇಳಿ. ಹೌದಲ್ಲ? ಆಗ್ಬೇಕಲ್ಲ ನಮ್ಮ ಮುಖ್ಯಮಂತ್ರಿ ಕರ್ನಾಟಕದ.
ಆಗಬೇಕಾದ್ರೆ ನಿಮ್ದು ಸಹಾಯ ಬಹಳ ಮಹತ್ವ ಐತಿ ನನ್ಗ. ಎರಡ್ ಸಾವಿರದ ಇಪ್ಪತ್ತೇಳಕ್ಕ ಗೋವಾದಾಗ ಇಲೆಕ್ಷನ್ ಐತಿ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಕರ್ನಾಟಕದಾಗ ಇಲೆಕ್ಷನ್ ಐತಿ. ಗೋವಾ ಇಲೆಕ್ಷನ್ದಾಗ ಬಂದಾಗ ಒಂದೇ ಹೇಳ್ಬೇಕು ಪಾರ್ಟಿಯವ್ರಿಗೆ, ಯತ್ನಾಳ ಮುಖ್ಯಮಂತ್ರಿ ಮಾಡ್ತಿದ್ರೆ ಗೋವಾದಾಗ ನಿಮ್ ಪಾರ್ಟಿ ಓಟ್ ಹಾಕ್ತೀವಿ. ನೀವು ಇಟ್ಟು ಟೈಟ್ ಮಾಡ್ರಿ, ನಾ ಮುಖ್ಯಮಂತ್ರಿ ಆದ್ರೆ ಕರ್ನಾಟಕ ಹತ್ತು ಕೋಟಿ ಅಲ್ಲ ಇಪ್ಪತ್ತೈದು ಕೋಟಿ ರೂಪಾಯಿ ಕೊಡ್ತೀನಿ. ನಮ್ಮ ಕಡೆಯಿಂದ ಉತ್ತರ ಕರ್ನಾಟಕದಿಂದ ಬರ್ಲಿಕ್ಕೆ ರೈಲ್ವೆ ವ್ಯವಸ್ಥೆ ಇಲ್ಲ. ನಮ್ಮ ಸೋಮಣ್ಣವರು ಇವತ್ತು ರೈಲ್ವೆ ಮಂತ್ರಿ ಅದಾರೆ. ಅದಕ್ಕೆ ಆ ಕಡೆ ಸೋಲಾಪುರದಿಂದ ಈ ಕಡೆ ಗೋವಾ ಕಡೆ ಒಂದು ಟ್ರೈನ್ ಮಾಡಿಸುವಂತ ಪ್ರಯತ್ನ ನಾ ಮಾಡ್ತೀನಿ ಅನ್ನೋಂತ ಮಾತಾಡ. ಮೊದಲ ಸೋಲಾಪುರ ವಾಸ್ಕೋ ಟ್ರೈನ್ ಇತ್ತು. ನಾನು ಸೋಮಣ್ಣವ್ರಿಗೆ ವಿನಂತಿ ಮಾಡಿಕೊಂಡು ಉತ್ತರ ಕರ್ನಾಟಕ ಜನ ಬರಲಿಕ್ಕೆ ಈ ಒಂದು ಭಾಗಕ್ಕೆ ಟ್ರೈನ್ ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತೀನಿ. ಕರ್ನಾಟಕ ವಿಧಾನಸಭೆಯಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಏನಿಲ್ಲ, ಗೋವಾದಲ್ಲಿ ನಮ್ಮ ಕನ್ನಡಿಗರೆಲ್ಲರೂ ಕೂಡಿ ಒಂದು ಕನ್ನಡ ಭವನ ಏನ್ ಕಟ್ಟಬೇಕಂತಾರೆ. ನಾಳೆ ಡಿಸೆಂಬರ್ ಎಂಟರಿಂದ ಬೆಳಗಾವಿಯಲ್ಲಿ ನಮ್ಮ ಅಧಿವೇಶನ ಪ್ರಾರಂಭ ಆಗ್ತದೆ. ಗೋವಾದ ಕನ್ನಡಿಗರ ಪರವಾಗಿ ಹದಿನೈದು ಕೋಟಿ ರೂಪಾಯಿ ಕನ್ನಡ ಭವನಕ್ಕೆ ಕೊಡಬೇಕಂತ ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ. ಮುಂದೆ ನೋಡ್ರಿ, ಮಹಾರಾಷ್ಟ್ರದಾಗ ಇಲೆಕ್ಷನ್ ಆದ್ರೆ ನಾನು ಕರ್ಕೊಂಡು ಹೋಗ್ತಾರೆ ಬಿಜೆಪಿ ಅವರು, ಭಾಷಣ ಮಾಡಿಸ್ತಾರೆ, ಗೆದ್ದು ಬಂದ ಮ್ಯಾಗ ಉಚ್ಚಾಟನೆ ಮಾಡ್ತಾರೆ. ಇವತ್ತ ಗೋವಾಕ್ಕೆ ಬಂದೇನಿ. ಗೋವಾ ಬಹಳ ಲಕ್ಕಿ ಐತಿ. ಹೆಂಗಂದ್ರ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಘೋಷಣೆ ಆಗಿದ್ದು ಗೋವಾದಲ್ಲಿ. ಹಂಗ ಗೋವಾದ ಜನ ನಿಮ್ಮ ನಿಮ್ಮ ಓಣ್ಯಾಗ ಬಂದಾಗ, ನಿಮ್ಮ ಊರಿಗೆ ಬಂದಾಗ ಏನ್ ಹೇಳ್ಬೇಕು ಅಂದ್ರೆ, ಯತ್ನಾಳ್ ಮುಖ್ಯಮಂತ್ರಿ ಆಗ್ತಿದ್ರ ನಿಮ್ ಪಾರ್ಟಿಗೆ ಓಟ್ ಹಾಕ್ತೀವಿ, ಇಲ್ಕಂದ್ರೆ ಹಾಕೋದಿಲ್ಲ. ಇಷ್ಟೆಲ್ಲ ಹೇಳ್ತೀರ? ಎಷ್ಟು ನೀವು ಹೇಳ್ರಿ. ಇಪ್ಪತ್ತೇಳು ಕನ್ನಡ ಚಕ್ರಸ್ ಕರ್ಕೊಂಡ್ ಬಂದು ಗೋವಾದಾಗ ಅಡ್ಡಾಡ್ತಾರೆ ಪ್ರಚಾರಕ್ಕೆ. ಅವಾಗ ನೀವು ಕನ್ನಡಿಗರನ್ನದ್ರಲ್ಲ, ನೀವು ಎಲ್ಲ ಒಕ್ಕಟ್ಟಾಗ್ಬೇಕು. ಇವತ್ತು ನಮ್ಮ ಏನ ಇವರ ಅಧ್ಯಕ್ಷರು ಮುರಳಿ ಮೋಹನ್ ಶೆಟ್ಟರು ಪಾಪ ಪ್ರಯತ್ನ ಮಾಡ್ಯಾರ, ಇಡೀ ಕನ್ನಡಿಗರು ಒಂದ್ ಮಾಡ್ಬೇಕು, ಐವತ್ತು ಸಂಘಟನೆಗಳು ಒಂದ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಇವತ್ತು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸಕ್ಸಸ್ ಆಗ್ಯಾರ. ಮುಂದಿನ ಸಲ ಎರಡ್ ಸಾವಿರದ ಇಪ್ಪತ್ತೇಳಕ್ಕೂ ನಾ ಬರ್ತೀನಿ. ಅವಾಗ ಎಲ್ಲಾ ಕನ್ನಡಿಗರು ಕೂಡ ಒಂದೇ ಒಂದು ಮಂತ್ರ, ನಮ್ಮ ಕನ್ನಡಿಗರಿಗೆ ಯಾರು ಗೌರವ ಕೊಡ್ತಾರೆ ಆ ಪಾರ್ಟಿಗೆ ಓಟ್ ಹಾಕ್ತೀವಿ ಅಂತ ಧೈರ್ಯ ಮಾಡೋದು. ಈ ಸಲ ನಿಮ್ಮ ಆಶೀರ್ವಾದ ತಗೊಂಡಕ್ ನಮ್ಮವರು ಇಂದ ಇಬ್ಬರು ಮೂರು ಮಂದಿ ಇರ್ಬೇಕಾದ್ರೆ ನಮ್ಮ ಹೋದ್ರ ವಿಧಾನಸೌಧದಾಗ.
ಬೇಕೋ ಬೇಡ? ಏನ್ ನೀವು ಬರೇ ಜಗಳಾಡಿ ಜಗಳಾಡಿ ಅವ್ರ ಹತ್ರ ಇವ್ರು ನೀವು ತೊಳೆದು ನೀವು ಆ ಕಪ್ಪಿ ಕತ್ತಿ ಹೇಳಿದಲ್ಲ, ಇನ್ನು ಮ್ಯಾಗ ಕೈ ಮುಗಿದು ಕೇಳ್ತೀನಿ, ಯಾರು ಕಪ್ಪಿ ಹಂಗ ಜಗ್ಗು ಕೆಲಸ ಮಾಡಬೇಡ. ನಿಮ್ಗೆ ಆಗುವುದಿಲ್ಲ ಅಂದ್ರ ನಮ್ಮ ಯಾವರೇ ಬರ್ತಿದ್ದಂದ್ರೆ ಎಲ್ಲಾರು ಕೂಡಿ ಹೆಂಗ ನಮ್ಮ ಸರ್ಪಂಚ್ ಆಗ್ಯಾರ ನಮ್ಮ ಹೆಣ್ಮಗಳು ಯಾರವರು ಅನುಷಾ ಗೋವಿಂದ ಲಮಾಣಿ ಸರ್ಪಂಚರು ಶಾಂಕ್ವಾರ್, ಮತ್ತೆ ಯಾರ್ಯಾರು ಇಲ್ಲಿ ಅವ್ರೊಬ್ಬರೇ ಅಂದ್ರೆ ಕನ್ನಡದವರು ಕನ್ನಡ ಪಂಚಾಯತಿಗೆ ಮುಂದಿನ ದಿವಸ ಹೆಚ್ಚು ಪಂಚಾಯತಿ ಜಿಲ್ಲಾ ಪಂಚಾಯತಿ ಒಳಗೂ ಗೋವಾ ಜನರ ವಿಶ್ವಾಸ ತಗೊಂಡು ನೀವೆಲ್ಲರೂ ಪ್ರತಿನಿಧಿ ಆಗ್ಬೇಕು, ಕನ್ನಡದ ಗೌರವವನ್ನು ಉಳಿಸಬೇಕು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲ ಸೇರಿದ್ ನೋಡಿದ್ರೆ ನನಗೇನ್ ಮಾತಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ನಮ್ಮ ಭಾಷಣ ಬೇರೆ ಕನ್ನಡದ. ನಮ್ಮ ಭಾಷಣ ಅಲ್ಲಿ ಜೆ ಸಿ ಬಿ ಭಾಷಣ ಅಲ್ಲಿ ನಮ್ಮ ಹೇಳಿನೆ ನನ್ನ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬತ್ತಂದ ಕರ್ನಾಟಕದಾಗ ಯಾರ ಗಣಪತಿ ಮ್ಯಾಗ ಕಲ್ಲು ಹೋಗದ್ರಂದ್ರ ಅವ್ರ ಮದುವೆಗೆ ಜೆ ಸಿ ಬಿನೇ, ಅವ್ರ ಮನೆಗೆ ಜೆ ಸಿ ಬಿನೇ. ಯಾವರೇ ನಮ್ಮ ದೇಶದ ಅನ್ನ ತಿಂದು ಪಾಕಿಸ್ತಾನ ಜಿಂದಾಬಾದ್ ಅಂದ್ರೆ ಅಲ್ಲೇ ಡಮ್ಮ ಪೂರಾ ಮ್ಯಾಗೆ. ಹಂಗ ಕರ್ನಾಟಕದಾಗ ಈ ಪರಿಸ್ಥಿತಿ, ನಮ್ಮ ಹಿಂದೂಗಳ ಪರಿಸ್ಥಿತಿ ಸರಿ ಇಲ್ಲ ಬಂಧುಗಳೇ. ಅದಕ್ಕೆ ಗೋವಾದಾಗ ನೀವೇನಿದಿಲ್ಲ, ನೀವೆಲ್ಲ ಜನ ಬಹಳ ದೊಡ್ಡ ಸಂಖ್ಯೆ. ನಮ್ಮ ಬಿಜಾಪುರ ಜಿಲ್ಲಾದಿಂದ ಬಹಳ ಜನ ಅದಾರ, ಬಾಗಲಕೋಟೆ, ಬಿಜಾಪುರ ಎಲ್ಲಾ ಕಡೆ ನಾವು ಕೇಳ್ತಿರ್ತೀವಿ, ನಮ್ಮವ್ರು ಎಲ್ಲದಾರ ಗೋವಾದಾಗ ಅದಾರ ಕೇಳ್ತಾರೆ. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೇಳು ಇಲೆಕ್ಷನ್ ನಾ ಬರ್ತೀನಿ, ಆ ಬಂದಾಗ ಗೋವಾದಾಗನೇ ಡಿಕ್ಲೇರ್ ಆಗ್ಬೇಕು, ಮುಂದಿನ ಕರ್ನಾಟಕದ ಮುಖ್ಯಮಂತ್ರಿ ಬಸನಗೌಡ ಪಾಟೀಲ್ ಯತ್ನಾಳ ಆಗ್ಬೇಕು ಅಂತ ಹೇಳಿ ನೀವೆಲ್ಲ ಆಶೀರ್ವಾದ ಮಾಡ್ರಿ. ಗೋವಾದ ಕನ್ನಡಿಗರಿಗೂ ಮುಂದಿನ ದಿವಸದಲ್ಲಿ ಕರ್ನಾಟಕದಿಂದ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತ ಮಾತು ಹೇಳಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸೇರಿದಂತ ನಿಮ್ಮೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಮಾತು. ಬೋಲೋ ಭಾರತ್ ಮಾತಾ ಕಿ ಜೈ ಹಿಂದ್.